ಯಾರ್ಯಾರೆಲ್ಲ YouTube ಚಾನಲ್ನ ಇಟ್ಕೊಂಡಿದ್ದೀರಾ, ಇವತ್ತು ನಾನು ನಿಮಗೆ ಕೆಲವೊಂದಷ್ಟು ಸೆಟ್ಟಿಂಗ್ಸ್ಗಳನ್ನ ತೋರಿಸ್ತೀನಿ. ಆ ಒಂದು settings ಎಲ್ಲವೂ ಕೂಡ ನಿಮ್ಮ ಒಂದು YouTube ಚಾನಲಲ್ಲಿ ಆನ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನೀವು ಯೂಟ್ಯೂಬಲ್ಲಿ ನಿಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ಜೊತೆಗೆ ವ್ಯೂಸ್ ಬರುತ್ತೆ, ವಾಚ್ ಟೈಮ್ ಬರುತ್ತೆ, ಜೊತೆಗೆ ದುಡ್ಡು ಕೂಡ ಬರುತ್ತೆ, ಆಯಿತಾ? ಸೊ ಅದೆಲ್ಲ ನಿಮಗೆ ಬರಬೇಕು ಅಂತಂದರೆ ನಾನು ಹೇಳೋ ಸೆಟ್ಟಿಂಗ್ಸ್ಗಳನ್ನ ಇವತ್ತು ಎಲ್ಲರೂ ಕೂಡ ಇದನ್ನು ಆನ್ ಮಾಡ್ಕೊಳ್ಳಿ. ಅದೇನೇನು ಸೆಟ್ಟಿಂಗ್ಸ್ಗಳು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸೊ ಅದೇನೇನು ಸೆಟ್ಟಿಂಗ್ಸ್ಗಳು ಅಂತ ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು YouTube channel ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಗೈಸ್, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಇವಾಗ ನಾನು ನನ್ನ ಒಂದು YouTube ಚಾನಲ್ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಒಂದು YouTube ಚಾನಲ್ನ ಈ ಥರ ಓಪನ್ ಮಾಡ್ಕೊಳ್ಳಿ. ನಾನು ಸಿಸ್ಟಮಲ್ಲಿ ತೋರಿಸ್ತಾ ಇದ್ದೀನಿ, ಇದೇ ಥರ ನೀವು ಮೊಬೈಲಲ್ಲೂ ಕೂಡ ಓಪನ್ ಮಾಡ್ಕೋಬೋದು ಕ್ರೋಮಲ್ಲಿ. ಸೊ ಅದರ ಓಪನ್ ಮಾಡ್ಕೊಂಡ್ಮೇಲೆ ಸೊ ನಾನು ಇವಾಗ ಹೇಳುವಂಥ ಕೆಲವೊಂದಷ್ಟು ಸೆಟ್ಟಿಂಗ್ಸ್ಗಳನ್ನ ನೀವು ಮಾಡ್ತಾ ಹೋಗಿ, ನಾನು ಏನೇನು ತೋರಿಸ್ತೀನಿ ಅದನ್ನೆಲ್ಲವೂ ಕೂಡ ನೀವು ಮಾಡ್ತಾ ಹೋಗಬೇಕು. ಸೊ ನಂದು ಗೇಮಿಂಗ್ ಚಾನಲ್ ಇದೆ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ ಗೈಸ್, ನೋಡಿದಾರಲ್ಲ ಸಬ್ಸ್ಕ್ರೈಬ್ ಆಗಿ. ಗೇಮಿಂಗ್ ವೀಡಿಯೋಸ್ಗಳು ಬರ್ತಾ ಇರುತ್ತೆ ಅದರಲ್ಲಿ. ಸೊ ಈಗ ಹೊಸದಾಗಿ ಶುರು ಮಾಡಿರುವಂಥದ್ದು. ಸೊ ನೀವೇನು ಮಾಡಿ ಅಂತಂದರೆ ಲೆಫ್ಟ್ ಸೈಡಲ್ಲಿ ಇಲ್ಲಿ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ಗಳಿದೆ. ಸೊ ನೀವು ಇಲ್ಲೇನು ಮಾಡಬೇಕು, settings ಅನ್ನುವಂಥ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ಜನರಲ್ ಅನ್ನುವಂಥ ಒಂದು ಆಪ್ಷನ್ ಬರುತ್ತೆ. ಸೊ ಇಲ್ಲಿ ನಿಮಗೆ ಕರೆನ್ಸಿ ಅಂತ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ USD US dollar ಅಂತ ಸೆಲೆಕ್ಟ್ ಆಗಿರುತ್ತೆ. ನೀವು ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಬಿಟ್ಟು ಸೊ ಬೇಕು ಅಂತಂದರೆ ನೀವು ಇಂಡಿಯನ್ ರುಪೀಸ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು, ಆಯಿತಾ? IN ಅಂತ ಇರುತ್ತೆ. ಸೊ ಇಲ್ಲಿ ನೋಡಿ ಇಂಡಿಯನ್ ರುಪಿ ಅಂತ ಇದೆ. ಸೊ ನೀವು ಇಂಡಿಯನ್ ರುಪಿ ಅಂತ ನೀವು ಸೆಲೆಕ್ಟ್ ಮಾಡ್ತು ಅಂತಂದರೆ ನಿಮಗೆ ಯೂಟ್ಯೂಬಲ್ಲಿ ಏನಾದರೂ ದುಡ್ಡು ಬರ್ತಾ ಇದೆ ಮಾನಿಟೈಸೇಷನ್ ಆನ್ ಆಗಿ ಅಂತಂದರೆ ನಿಮಗೆ ದುಡ್ಡು ಎಷ್ಟು ಬರ್ತಾ ಇದೆ ಅನ್ನೋದು ಇಂಡಿಯನ್ ರುಪಿಲಿ ತೋರಿಸುತ್ತೆ. ಎಕ್ಸಾಂಪಲ್ 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ, 3000 ರೂಪಾಯಿ ಅಂತ. ನೀವೇನಾದರೂ ಇಲ್ಲಿ USDನ ಸೆಲೆಕ್ಟ್ ಮಾಡ್ಕೊಂಡಿತ್ತು ಅಂತಂದರೆ US ಅಲ್ಲಿ ಯಾವುದು ಮುಖಾಂತರ ಅವರು ಅಮೌಂಟ್ನ ತೋರಿಸ್ತಾರೋ ಅದ್ರ ಮುಖಾಂತರ ನಿಮಗೆ ತೋರಿಸ್ತಾರೆ ಅಂತಂದರೆ ಡಾಲರ್ಸಲ್ಲಿ ತೋರಿಸುತ್ತೆ. $100, $200, $300 ಈ ಥರ ನಿಮಗೆ ತೋರಿಸುತ್ತೆ. ಸೊ ನಿಮಗೆ ಯಾವ್ದು ಬೇಕಾದ್ರೂ ನೀವು ಚಾಯ್ಸ್ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ಥರ ಪ್ರಾಬ್ಲಮ್ಸ್ಗಳಿಲ್ಲ. ಸೊ ನಾನು ಇದನ್ನು US ಆಗೇ ಬಿಡ್ತೀನಿ, ನನಗೇನು ತೊಂದರೆ ಇಲ್ಲ. ಆದರೆ ನಿಮಗೆ ಇಂಡಿಯನ್ ರುಪಿ ಬೇಕು ಅಂತಂದರೆ ಚೇಂಜ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಚಾನಲ್ ಮೇಲೆ ನೀವು ಇಲ್ಲಿ ಕ್ಲಿಕ್ನ ಮಾಡಿಬಿಟ್ಟು ಇಲ್ಲಿ ನೀವು ತುಂಬ important ಕಂಟ್ರಿ ಆಫ್ ರೆಸಿಡೆನ್ಸ್ ಅಂತ ಇದೆ ನೋಡಿ, ಇದನ್ನು ನೀವು ಇಂಡಿಯಾ ಸೆಲೆಕ್ಟ್ ಮಾಡಬೇಕು. ನೀವು ಇಂಡಿಯಾ ಸೆಲೆಕ್ಟ್ ಮಾಡ್ತು ಅಂತಂದರೆ ಸೊ ನಿಮ್ಮ ಒಂದು ಚಾನಲ್ ಇಂಡಿಯಾದಲ್ಲಿರೋರಿಗೆ ಜಾಸ್ತಿ ರೆಕಮೆಂಡ್ ಆಗುತ್ತೆ. ಸೊ ತುಂಬ ಜನ ಇಲ್ಲಿ ಕಂಟ್ರಿನ ಸೆಲೆಕ್ಟ್ ಮಾಡಿರಲ್ಲ, ಹಾಗಾಗಿ ಇಲ್ಲಿ ಇಂಡಿಯಾನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಅದಾದಮೇಲೆ ಇಲ್ಲಿ ಕೀವರ್ಡ್ಸ್ ಅಂತ ಇದೆ ನೋಡಿ, ಇದು ತುಂಬ important. ಸೊ ತುಂಬ ಜನ ಚಾನಲ್ನ YouTube ಚಾನಲ್ ಕ್ರಿಯೇಟ್ ಮಾಡ್ತೀರಾ, ಕ್ರಿಯೇಟ್ ಮಾಡಿದ್ಮೇಲೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಮ ಚಾನಲಲ್ಲಿ ತೋರಿಸೋದಿಲ್ಲ ಸರ್ಚ್ ಲಿಸ್ಟಲ್ಲಿ. ಯಾಕೆ ತೋರಿಸಲ್ಲ ಅಂತಂದರೆ ನೀವು ಇಲ್ಲಿ ಕೀವರ್ಡ್ಸ್ ಆ್ಯಡ್ ಮಾಡಿರಲ್ಲ. ಸೊ ನೀವೆಲ್ಲರೂ ಕೂಡ ಕೀವರ್ಡ್ಸ್ನ ಆ್ಯಡ್ ಮಾಡಬೇಕು. ಇದು ಪ್ರತಿಯೊಂದು ಯೂಟ್ಯೂಬರ್ಸ್ಗಳು ಕೂಡ ಆ್ಯಡ್ ಮಾಡಿರ್ತಾರೆ, ಆಯಿತಾ? ಈಗ ಎಕ್ಸಾಂಪಲ್ ಇವಾಗ ನಾನು ಇದು gaming channel Lucky Likesh Yash earning ಅಂತ ಹಾಕಿದ್ದೀನಿ. Lucky Likesh Yash earning, so Lucky Likesh earning, gaming, gaming channel Kannada, gaming Kannada ಅಂತಂದ್ಬಿಟ್ಟು ನಾನು ಒಂದಷ್ಟು ಟ್ಯಾಗ್ಸ್ಗಳನ್ನ ಹಾಕಿದ್ದೀನಿ. ಸೊ ನಿಮ್ಮ ಒಂದು ಚಾನಲ್ ಹೆಸರೇನಿದೆ ಅದನ್ನೆಲ್ಲ ನೀವು ಇಲ್ಲಿ ಟ್ಯಾಗ್ಸ್ ಹಾಕೋಬೇಕು. ಈಗ ಎಕ್ಸಾಂಪಲ್ ಇವಾಗ ಲಕ್ಕಿ ಲಿಕೇಶ್ ಅಂತಲೇ ನಾನು ಒಂದು ಟ್ಯಾಗ್ ಹಾಕ್ತೀನಿ ಅಂತ ಅನ್ಕೊಳ್ಳಿ, ಆಯಿತಾ? ಲಕ್ಕಿ ಲಿಕೇಶ್ ಓಕೆ, ಸೊ ಎಲ್ಲಿ ನೋಡಿ ಅದು ಮರೆತೆ. ಸೊ ನೋಡಿ, ಈ ಥರ ನೀವು ನಿಮಗೆ ನಿಮ್ಮ ಚಾನಲ್ದು ಏನೇನು ಟ್ಯಾಗ್ಸ್ ಇದೆ ಅದನ್ನು ನೀವು ಹಾಕಿ. ಸೊ ಅದನ್ನು ಏನೇ ಸರ್ಚ್ ಮಾಡಿದ್ರು, ಈಗ ಲಕ್ಕಿ ಲಿಕೇಶ್ ಅಂತ ಸರ್ಚ್ ಮಾಡಿದ್ರು, ಸೊ ನನ್ನ ಒಂದು ಗೇಮಿಂಗ್ ಚಾನಲ್ ಬರುತ್ತೆ. ಸೊ ಹಾಗಾಗಿ ನೀವು ಏನು ಮಾಡಬೇಕು, ಇಲ್ಲಿ ಕೀವರ್ಡ್ಸ್ನ ಹಾಕ್ಕೊಂಡು ಸೊ ನೀವಿಲ್ಲಿ ಸೇವ್ ಮೇಲೆ ಕ್ಲಿಕ್ನ ಮಾಡಬೇಕು. ಅದಾದಮೇಲೆ ಇಲ್ಲಿ ನಿಮಗೆ ನೆಕ್ಸ್ಟು ಇನ್ನೊಂದಷ್ಟು ಸೆಟ್ಟಿಂಗ್ಸ್ಗಳಿದೆ. ಇಲ್ಲಿ ಅಡ್ವಾನ್ಸ್ಡ್ setting ಮೇಲೆ ಕ್ಲಿಕ್ನ ಮಾಡಿ. ಸೊ ನೀವೇನಾದರೂ ಕಿಡ್ಸ್ಗೋಸ್ಕರ ನೀವು ವೀಡಿಯೋ ಕಿಡ್ಸ್ ಮಾತ್ರ ನೋಡೋ ಥರ ವೀಡಿಯೋ ಮಾಡ್ತಾಯಿದ್ದೀರಾ ಅಂತಂದರೆ ಎಸ್ ಅಂತ ಸೆಲೆಕ್ಟ್ ಮಾಡಬೇಕು. ಎಲ್ಲರೂ ಕೂಡ ನಿಮ್ಮ ವೀಡಿಯೋನ ನೋಡ್ತಾ ಇದ್ದಾರೆ ನೋಡ್ಬೋದು ಅಂತಂದರೆ ನೋ ಅಂತ ಸೆಲೆಕ್ಟ್ ಮಾಡಿ, ಆಯಿತಾ. ಹಂಗೆ ನೀವು ಇಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲೊಂದು ಕ್ಲಿಪ್ಸ್ ಅಂತ ಒಂದು ಆಪ್ಷನ್ ಇದೆ. ಸೊ ಅದನ್ನು ನೀವು ಆನ್ ಮಾಡ್ಕೊಳ್ಳಿ, ಆಯಿತಾ. ಇದನ್ನು ಆನ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ವೀಡಿಯೋ ಕ್ಲಿಪ್ಸ್ಗಳನ್ನ ಯಾರು ಬೇಕಾದ್ರೂ ಕೂಡ ಯೂಸ್ ಮಾಡಿಕೊಂಡು ಶಾರ್ಟ್ಸು ಅಥವಾ ಏನಕ್ಕಾದರೂ ಯೂಸ್ ಮಾಡ್ಕೋಬೋದು. ಸೊ ಇದನ್ನು ಆನ್ ಮಾಡ್ಕೊಳ್ತು ಅಂತಂದರೆ ಸೊ ನಿಮಗೆ ತುಂಬ ಎಲ್ಪ್ ಆಗುತ್ತೆ, ಆಯಿತಾ. ಸೊ ಯಾರು ಬೇಕಾದ್ರೂ ಕೂಡ ನಿಮ್ಮ ವೀಡಿಯೋ ಕ್ಲಿಪ್ಸ್ಗಳನ್ನ ಯೂಸ್ ಮಾಡ್ಕೋಬೋದು. ಓಕೆ, ಅದಾದಮೇಲೆ ಇಲ್ಲಿ ಫೀಚರ್ ಎಲಿಜಿಬಿಲಿಟಿ ಅಂತ ಇದೆ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ. ಸೊ ಇಲ್ಲಿ ನೀವು ಕೆಲವೊಂದಷ್ಟು ಬೇಸಿಕ್ ಸೆಟ್ಟಿಂಗ್ಸ್ಗಳನ್ನ ನೀವು ಇದನ್ನು ಮಾಡ್ಕೋಬೇಕು. ಇಲ್ಲಿ ನಿಮಗೆ ಒಂದು ಫೋನ್ ನಂಬರ್ ವೆರಿಫಿಕೇಷನ್ ಅಂತ ಇರುತ್ತೆ, ವೆರಿಫೈ ಫೋನ್ ನಂಬರ್ ಅಂತ ತೋರಿಸ್ತದೆ. ಸೊ ನೀವೇನಾದರೂ ಫೋನ್ ನಂಬರ್ ವೆರಿಫೈ ಮಾಡಿಲ್ಲ ಅಂತಂದರೆ ನಿಮಗೆ youtube ಲ್ಲಿ ತಮ್ನೇಲ್ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ಬಂದು ಫೋನ್ ನಂಬರ್ನ ವೆರಿಫೈ ಮಾಡ್ಕೊಳ್ಳಿ. ನಿಮ್ಮ ಒಂದು ಫೋನ್ ನಂಬರ್ ಹಾಕಿದ್ರೆ ಒಂದು OTP ಬರುತ್ತೆ, OTP ಹಾಕ್ತು ಅಂತಂದರೆ ವೆರಿಫೈ ಆಗುತ್ತೆ. ಆವಾಗ ನೀವು youtube ಗೆ ತಮ್ನೇಲ್ಗಳನ್ನ ಹಾಕ್ಬೋದು, ಜೊತೆಗೆ ಲೈವ್ ಸ್ಟ್ರೀಮ್ಗಳನ್ನ ಮಾಡ್ಬೋದು. ತಮ್ನೇಲು ಅಂತಂದರೆ ಇವಾಗ ನಾನು ಸೊ ಆ ಒಂದು ಚಾನಲ್ಗೆ ನಾನು ಫೋಟೋಸ್ಗಳು ಹಾಕಿರ್ತೀನಿ ನೋಡಿ, ಇದನ್ನೇ ತಮ್ನೇಲ್ ಅಂತ ಹೇಳ್ತಾರೆ. ಸೊ ಈ ಥರ ತಮ್ನೇಲ್ನ ನೀವು ಹಾಕಬೇಕು ಅಂತಂದರೆ ಸೊ ನೀವೇನು ಮಾಡಬೇಕು, ಇಲ್ಲಿ ನೀವು ಫೋನ್ ನಂಬರ್ ವೆರಿಫೈ ಮಾಡಿರಬೇಕು. ಜೊತೆಗೆ ನೀವು ಲೈವ್ ಸ್ಟ್ರೀಮ್ನ ಮಾಡ್ಬೋದು, ಲೈವ್ ಬರ್ಬೋದು youtube ಲ್ಲಿ. ಅದಕ್ಕೋಸ್ಕರ ನೀವು ನಿಮ್ಮ ಒಂದು ಫೋನ್ ನಂಬರ್ನ ಇಲ್ಲಿ ಹಾಕೋದನ್ನು ಮರಿಬೇಡಿ, ಆಯಿತಾ. ಇದಾದ ನಂತರ ಸೊ ನೀವಿಲ್ಲಿ ಅಪ್ಲೋಡ್ ಡಿಫಾಲ್ಟ್ಸ್ ಅಂತಿದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ. ನೋಡಿ ಇಲ್ಲಿ ಬೇಸಿಕ್ ಇನ್ಫೋ ಅಂತಿದೆ, ಇಲ್ಲಿ ಟೈಟಲ್ ಅಂತಿದೆ. ಟೈಟಲ್ಗೆ ಏನು ಮಾಡೋಕ್ಕೋಗ್ಬೇಡಿ. ಇಲ್ಲಿ ಡಿಸ್ಕ್ರಿಪ್ಷನ್ ಅಂತಿದೆ ನೋಡಿ, ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ನೀವು ಒಂದು ಕೆಲಸ ಮಾಡ್ಬೋದು. ಏನು ಅಂತಂದರೆ ಈಗ ನೀವು ಪ್ರತಿ ವೀಡಿಯೋಸ್ಗಳು ಹಾಕ್ತಾ ಇರ್ತೀರ. ಈಗ ಎಕ್ಸಾಂಪಲ್ ನಾನು ನನ್ನ lucky likesh yash ಚಾನಲಲ್ಲಿ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ. ಎಕ್ಸಾಂಪಲ್ ಇವಾಗ ಈ ಒಂದು ವೀಡಿಯೋ ಹಾಕಿದ್ದೀನಿ ಅಲ್ವಾ. ಸೊ ಇದರ ಡಿಸ್ಕ್ರಿಪ್ಷನ್ ನಾನು ಓಪನ್ ಮಾಡ್ತು ಅಂತಂದರೆ ಸೊ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ಗಳೆಲ್ಲ ಕೊಟ್ಟಿದ್ದೀನಿ. ಇದು ನಾನು ಪ್ರತಿ ವೀಡಿಯೋಗೂ ಹಾಕೊಂಡು ಕೂತ್ಕೊಳ್ಳಲ್ಲ, ಆಯಿತಾ. ಅದ್ರ ಬದಲು ನಾನು ಏನು ಮಾಡ್ತೀನಿ ಅಂತಂದರೆ ಸೊ ಇಲ್ಲಿ ನಾನೇನು ಡಿಸ್ಕ್ರಿಪ್ಷನ್ ಇದೆ ಇದನ್ನು ನಾನು ಏನು ಮಾಡ್ತೀನಿ, ಕಾಪಿ ಮಾಡ್ಕೊಬಿಟ್ಟಿರ್ತೀನಿ, ಆಯಿತಾ. ಇದನ್ನು ಕಾಪಿ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಡಿಫಾಲ್ಟ್ಸಲ್ಲಿ ಇಲ್ಲಿ ಪೇಸ್ಟ್ ಮಾಡಿಬಿಟ್ಟು ಇದನ್ನು ಸೇವ್ ಮಾಡಿಬಿಡ್ತು ಅಂತಂದರೆ ನಾನು ಯಾವುದೇ ವೀಡಿಯೋ youtube ಲ್ಲಿ ಈ ಚಾನಲಲ್ಲಿ ಅಪ್ಲೋಡ್ ಮಾಡಲಿ ಈ ಡಿಸ್ಕ್ರಿಪ್ಷನ್ನು ಆಟೋಮೆಟಿಕಲಿ ಆ್ಯಡ್ ಆಗುತ್ತೆ, ಅರ್ಥ ಆಯ್ತಾ. ಸೊ ನೀವು ಮತ್ತೆ ಮತ್ತೆ ಹೋಗಿ ಡಿಸ್ಕ್ರಿಪ್ಷನ್ ಟೈಪ್ ಮಾಡೋ ಅವಶ್ಯಕತೆ ಇಲ್ಲ, ಲಿಂಕ್ಸ್ಗಳು ಹಾಕೋ ಅವಶ್ಯಕತೆ ಇಲ್ಲ. ಸೊ ತುಂಬ ಜನ ಇದನ್ನು ಎನೇಬಲ್ ಮಾಡ್ಕೊಂಡಿರಲ್ಲ, ಇದನ್ನು ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕೆಳಗಡೆ ಇದೆ ನೋಡಿ ಟ್ಯಾಕ್ಸ್ ಅಂತ. ಸೊ ಇಲ್ಲಿ ನೀವು ಟ್ಯಾಕ್ಸ್ಗಳನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಈಗ ಎಕ್ಸಾಂಪಲ್ ಇವಾಗ ನೀವು ಪ್ರತಿ ವೀಡಿಯೋಗೂ ಈಗ ನಿಮ್ದು ಏನೋ ಚಾನಲ್ ಇರುತ್ತೆ, ಗೇಮಿಂಗ್ ಚಾನಲ್ ಅಂತಂದರೆ ಗೇಮಿಂಗು, ಆಯಿತಾ. ಸೊ ಆ ಥರ ನೀವು ಏನೇನು ಇದಿದೆ ಟ್ಯಾಕ್ಸ್ ಇದೆ ಅದನ್ನು ನೀವು ಆ್ಯಡ್ ಮಾಡ್ಕೋಬೋದು. ಈಗ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ಕೂಡ ಇವೆರಡು ಟ್ಯಾಕ್ಸು ಇವಾಗ ಆ್ಯಡ್ ಆಗೇ ಇರುತ್ತೆ, ಆಯಿತಾ. ನಾನು ಮತ್ತೆ ಟೈಪ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ನೀವು ಇವೆರಡನ್ನು ಕೂಡ 2-3 ಟ್ಯಾಗ್ಸ್ಗಳನ್ನ ನಿಮ್ಗೆ ಇಷ್ಟ ಬಂದಿರೋದನ್ನು ನೀವು ಹಾಕೋಬೋದು. ಸೊ ನೀವು ಪ್ರತಿ ವೀಡಿಯೋಸ್ಗಳಿಗೂ ಟ್ಯಾಗ್ಸ್ ಹಾಕೋ ಅವಶ್ಯಕತೆ ಇಲ್ಲ, ಆಯಿತಾ? ಸೊ ಅಂದರೆ ಕಾಮನ್ ಟ್ಯಾಗ್ಸ್ ಯಾವುದಿದೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ಸೊ ವೀಡಿಯೋಸ್ಗಳು ಕಾನ್ಸೆಪ್ಟ್ಸ್ಗಳು ಚೇಂಜ್ ಆಯ್ತಿದ್ದಂಗೆ ಟ್ಯಾಗ್ಸ್ ಎಲ್ಲ ಚೇಂಜ್ ಮಾಡಬೇಕಾಗುತ್ತೆ, ಅದಕ್ಕೋಸ್ಕರ. ಸೊ ಇಲ್ಲಿ ಆಮೇಲೆ ಅಡ್ವಾನ್ಸ್ಡ್ settings ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲೇನು ನೀವೇನು ಮಾಡೋ ಅವಶ್ಯಕತೆ ಇಲ್ಲ. ಸೊ ಇಲ್ಲೆಲ್ಲ ಹಂಗೆ ಬಿಟ್ಬಿಡಿ. ಬಟ್ ಇಲ್ಲಿ ಕ್ಯಾಟಗರಿ ಅಂತಿದೆ ನೋಡಿ, ನಿಮ್ದು ಯಾವ ಕ್ಯಾಟಗರಿ ಇದೆ ಅದನ್ನು ಪರ್ಫೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಯಿತಾ? ಗೇಮಿಂಗ್ ಇದ್ದರೆ ಗೇಮಿಂಗು, ಎಜುಕೇಷನ್ ಇದ್ದರೆ ಎಜುಕೇಷನು, ಕಾಮಿಡಿ ಇದ್ದರೆ ಕಾಮಿಡಿ. ನೀವು ಯಾವುದನ್ನು ಸೆಲೆಕ್ಟ್ ಮಾಡ್ತೀರಾ ಅಂಥ ಒಂದು ಆಡಿಯನ್ಸ್ಗಳಿಗೆ ಮಾತ್ರ ನಿಮ್ಮ ಚಾನಲ್ನ ಪ್ರಮೋಟ್ ಮಾಡ್ತಾರೆ, ರೆಕಮೆಂಡ್ ಮಾಡ್ತಾರೆ, ಅದಕ್ಕೋಸ್ಕರ, ಆಯಿತಾ? ಅದಾದಮೇಲೆ ಇಲ್ಲಿ ಕಮೆಂಟ್ಸು, ಅಗ್ರಿಮೆಂಟ್ಸು, ಸಮಥಿಂಗ್ ಸಮಥಿಂಗ್ ಇದೆ. ಇದು ಯಾವುದೂ ಕೂಡ ನಿಮಗೆ ಅವಶ್ಯಕತೆ ಇಲ್ಲ. ಸೊ ಇವಾಗ ನಾನು ಬ್ಯಾಕಿಗೆ ಬರ್ತೀನಿ. ಸೊ ಬ್ಯಾಕಿಗೆ ಬಂದಮೇಲೆ ಇಲ್ಲಿ ನಮಗೆ ಒಂದು ಆಪ್ಷನ್ ಇದೆ ಕಸ್ಟಮೈಸೇಷನ್ ಅಂತ. ಸೊ ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡಿ, ಕಸ್ಟಮೈಸೇಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಸೊ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಫಾರ್ you ಅಂತ ಇದೆ ನೋಡಿ, ಇದು ಆಫಲ್ಲಿ ಇರುತ್ತೆ, ಇದನ್ನು ನೀವು ಆನ್ ಮಾಡ್ಕೊಳ್ಳಿ. ಇದನ್ನು ಆನ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತಂದರೆ, ಸೊ ಈಗ ನಿಮ್ಮ ಒಂದು youtube ಚಾನಲ್ನ ಯಾರಾದರೂ ಓಪನ್ ಮಾಡಿದ್ರೆ ನಿಮ್ಮ ಒಂದು youtube ಚಾನಲಲ್ಲಿ ಒಂದು ಫಾರ್ you tab ಬರುತ್ತೆ ಇಲ್ಲಿ ನೋಡಿ ಈ ಥರ, ಆಯಿತಾ? ಇದು ಯಾವುದು ಆಡಿಯನ್ಸ್ಗಳು ಜಾಸ್ತಿ ಹೊತ್ತು ನೋಡಿರ್ತಾರೆ, ಇಷ್ಟಪಟ್ಟಿರ್ತಾರೆ ಅಂಥ ವಿಡಿಯೋನ ಇಲ್ಲಿ ಫಾರ್ you ಟೇಬಲಲ್ಲಿ youtube ಅವರನ್ನೇ ಸೆಲೆಕ್ಟ್ ಮಾಡಿ ತೋರಿಸುವಂಥದ್ದು. ಸೊ ಹಾಗಾಗಿ ನೀವೇನು ಮಾಡಿ, ಈ ಥರ ಫಾರ್ you ಟ್ಯಾಬನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ, ಆಯಿತಾ? ಸೊ ಇದನ್ನು ಆ್ಯಡ್ ಮಾಡಿಕೊಂಡ್ರೆ ಮೇಲ್ಗಡೆ ನಿಮ್ಮ ಚಾನಲ್ ಓಪನ್ ಮಾಡಿದ ತಕ್ಷಣ ಫಸ್ಟ್ ಅದು ತೋರಿಸುತ್ತೆ. ಆಮೇಲೆ ಫೀಚರ್ಡ್ ಸೆಕ್ಷನ್ಸ್ಗಳು ನೀವು ಆ್ಯಡ್ ಮಾಡ್ಕೋಬೋದು ನಿಮ್ಗೆ ಇಷ್ಟ ಬಂದಿರೋ ಥರ. ಈಗ ನಿಮಗೆ ವೀಡಿಯೋಸ್ ಬೇಕು ಅಂತಂದರೆ ವೀಡಿಯೋಸು, ಶಾರ್ಟ್ ವೀಡಿಯೋಸು ಫಸ್ಟ್ ಬೇಕು ಅಂದರೆ ಶಾರ್ಟ್ ವೀಡಿಯೋಸು, ಪಾಪ್ಯುಲರ್ ವೀಡಿಯೋಸ್ ಬೇಕು ಅಂತಾರೆ ಪಾಪ್ಯುಲರ್ ವೀಡಿಯೋಸ್. ಇವಾಗ ನಾನು ಚಾನಲ್ ತೋರಿಸ್ತೀನಿ ನೋಡಿ, ನಾನು ಫಸ್ಟು ಇಲ್ಲಿ ವೀಡಿಯೋಸ್ ಆ್ಯಡ್ ಮಾಡಿದ್ದೀನಿ, ಅದಾದಮೇಲೆ ಪಾಪ್ಯುಲರ್ ವೀಡಿಯೋಸ್ ಆ್ಯಡ್ ಮಾಡಿದ್ದೀನಿ, ಅದಾದಮೇಲೆ ಬ್ಲಾಗ್ ಚಾನಲ್ ತೋರಿಸಿದ್ದೀನಿ, ಆಮೇಲೆ ಶಾರ್ಟ್ಸು, ಸೊ ಅದಾದಮೇಲೆ ಟಾಪ್ ಕಮ್ಯುನಿಟಿ ಕ್ಲಿಪ್ಸು. ಈ ಥರ ನೀವು ಕೂಡ ಇಲ್ಲಿ ಆ್ಯಡ್ ಮಾಡ್ಕೋಬೋದು, ಆಯಿತಾ? ಜಸ್ಟ್ ಇಲ್ಲಿ ಆ್ಯಡ್ ಸೆಕ್ಷನ್ ಅಂತಿದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಯಾವುದನ್ನು ಆ್ಯಡ್ ಮಾಡ್ಕೋಬೇಕು ಅಂತ ತೋರಿಸುತ್ತೆ. ಪಾಪ್ಯುಲರ್ ವೀಡಿಯೋಸ್ ಬೇಕು ಅಂತಾರೆ ಪಾಪ್ಯುಲರ್ ವೀಡಿಯೋಸ್ ಸೆಲೆಕ್ಟ್ ಮಾಡಿ, ಅದಾದಮೇಲೆ ಇಲ್ಲಿ ಆ್ಯಡ್ ಆಗುತ್ತೆ, ಆಯಿತಾ? ಸೊ ಇದು ಮೇಲಕ್ಕೆ ಬೇಕು ಅಂತಂದರೆ ಮೇಲಕ್ಕೆ ಹಿಂಗೆ ಮೂವ್ ಮಾಡ್ಕೋಬೋದು, ಕೆಳಗೆ ಬೇಕು ಅಂತಂದರೆ ಕೆಳಗೆ, ಆಯಿತಾ? ಸೊ ನಿಮ್ಗೆ ಹೆಂಗೆ ಬೇಕು ಹಂಗೆ ಸೇವ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಬ್ರ್ಯಾಂಡಿಂಗ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಸೊ ನಿಮ್ಮೊಂದು ಚಾನಲ್ ಲೋಗೋ ತೋರಿಸುತ್ತೆ, ಅದಾದಮೇಲೆ ಕವರ್ ಫೋಟೋ ತೋರಿಸುತ್ತೆ. ಇಲ್ಲಿ ಒಂದು ವಾಟರ್ ಮಾರ್ಕ್ ಇರುತ್ತೆ. ನಿಮ್ಮ ಪ್ರತಿ ವಿಡಿಯೋ ನೋಡಬೇಕಾದ್ರೆ ಎಂಡಿಂಗ್ ಪಾಯಿಂಟಲ್ಲಿ ಒಂದು ನಿಮ್ಮದು ಫೋಟೋ ತೋರಿಸುತ್ತೆ, ಆಯಿತಾ? ನೀವು ಯಾವ್ದು ಫೋಟೋ ಸೆಲೆಕ್ಟ್ ಮಾಡಿರ್ತೀರ ಅದು ಒಂದು ವಾಟರ್ ಮಾರ್ಕ್ ಇದ್ದಂಗೆ, ಆ ಫೋಟೋನ ನೀವು ಇಲ್ಲಿ ಅಪ್ಲೋಡ್ ಮಾಡ್ಕೋಬೋದು, ಆಯಿತಾ? ಸೊ ಇಲ್ಲಿ ಚೇಂಜ್ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಗ್ಯಾಲರಿ ಓಪನ್ ಆಗುತ್ತೆ. ಸೊ ನೀವು ಫೋಟೋ ಅಪ್ಲೋಡ್ ಮಾಡಿದ್ರೆ ಆ ಒಂದು ವೀಡಿಯೋಗೆ ಪ್ರತಿ ವೀಡಿಯೋಸ್ಗಳಿಗೂ ಕೂಡ ಆ ಒಂದು ಫೋಟೋ ಕೆಳಗಡೆ ತೋರಿಸುತ್ತೆ, ಆಯಿತಾ? ಸೊ ಅದಾದಮೇಲೆ ಇಲ್ಲಿ ಬೇಸಿಕ್ ಇನ್ಫೋ ಅಂತಿದೆ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲಿ ನೀವು ಲಿಂಕ್ಸ್ಗಳನ್ನ ಆ್ಯಡ್ ಮಾಡ್ಕೋಬೋದು, ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ಲಿಂಕ್ಸ್ಗಳು, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಲಿಂಕ್ಸ್ಗಳು. ಇಲ್ಲಿ ಲಿಂಕ್ಸ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಆ್ಯಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಲಿಂಕ್ ಟೈಟಲ್ಲು, ಈಗ ಫೇಸ್ಬುಕ್ ಅಂತಂದರೆ ಫೇಸ್ಬುಕ್ ಅಂತ ಟೈಪ್ ಮಾಡಿ, ಫೇಸ್ಬುಕ್ ಅಂತ ಟೈಪ್ ಮಾಡಿಬಿಟ್ಟು ನಿಮ್ಮ ಒಂದು ಫೇಸ್ಬುಕ್ ಪೇಜ್ ಲಿಂಕ್ ಏನಿದೆ ಅದನ್ನು ನೀವು ಇಲ್ಲಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿ ಇದನ್ನು ಸೇವ್ ಮಾಡ್ತು ಅಂತಂದರೆ ಸೊ ನಿಮ್ಮ ಚಾನಲ್ ಓಪನ್ ಮಾಡಿದವ್ರಿಗೆ ಸೊ ನಿಮ್ಮ ಒಂದು ಫೇಸ್ಬುಕ್ ಪೇಜನ್ನು ಕೂಡ ಅವರು ವಿಸಿಟ್ ಮಾಡ್ಬೋದು, ಅರ್ಥ ಆಯ್ತಾ? ಸೊ ಈ ಥರ ನಿಮ್ಮ ಒಂದು ಚಾನಲಲ್ಲಿ ಕೆಲವೊಂದಷ್ಟು ಸೆಟ್ಟಿಂಗ್ಸ್ಗಳನ್ನ ನೀವು ಬೇಗ ಎನೇಬಲ್ ಮಾಡಿಕೊಡಿ. ಇದನ್ನು ಎನೇಬಲ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಚಾನಲ್ಗೆ ತುಂಬ ಒಳ್ಳೆಯದಾಗುತ್ತೆ, ಆಯಿತಾ? ಇಷ್ಟು ಸೆಟ್ಟಿಂಗ್ಸ್ಗಳು ಒಂದು youtube ಚಾನಲಲ್ಲಿ, ಹೊಸ youtube ಚಾನಲಲ್ಲಿ ತುಂಬ ಜನ ಮಾಡ್ಕೊಂಡಿರಲ್ಲ, ಮಾಡಿಕೊಂಡ್ರೆ ಸಿಕ್ಕಾಪಟ್ಟೆ ಒಳ್ಳೇದು ವರ್ಕೌಟ್ ಆಗುತ್ತೆ, ರೀಚ್ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಎಲ್ಲವೂ ಕೂಡ ಬರ್ತಾರೆ, ಆಯಿತಾ? ಇದು ಒಂದು ಬೇಸಿಕ್ ಸೆಟ್ಟಿಂಗ್ಸು. ಎಲ್ರಿಗೂ ಕೂಡ ವೀಡಿಯೋ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. Thank you so much guys, video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.